ಶಿಡ್ಲಘಟ್ಟ ತಾಲೂಕಿನ ತಲಕಾಯಲ ಬೆಟ್ಟದ ಪುರಾಣ ಪ್ರಸಿದ್ಧಿ ಶ್ರೀ ಭೂನೀಳ ವೆಂಕಟರಮಣ ಸ್ವಾಮಿ ದೇವಾಲಯಕ್ಕೆ ಶ್ರೀ ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಸ್ವಾಮಿ ಆಗಮಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ನಂತರ ದೇವಸ್ಥಾನದ ಕೆಳಗಡೆಯಿಂದ ಬೆಟ್ಟದ ಮೇಲಿರುವ ದೇವಸ್ಥಾನಕ್ಕೆ ನಡೆದು ಬಂದು ಅಲ್ಲಿ ದೇವರಿಗೆ ಪೂಜೆ ಸಲ್ಲಿಸಿ ನಂತರ ಭಕ್ತಾದಿಗಳನ್ನು ಉದ್ದೇಶಿಸಿ ಆಶೀರ್ವಚನ ನೀಡಿದರು. ತಿರುಪತಿ ಶ್ರೀನಿವಾಸನು ಜನರು ತಿರುಪತಿಗೆ ಬರುವ ಏಳು ಬೀಳುಗಳನ್ನು ಅರ್ಥೈಸಿಕೊಂಡು ನಾನು ಜನರ ಮಧ್ಯೆ ನೆಲೆಸಬೇಕು ಎಂದು ಅಲ್ಲಲ್ಲಿ ಪುಣ್ಯಕ್ಷೇತ್ರಗಳಲ್ಲಿ ಶ್ರೀನಿವಾಸನು ನೆಲೆಸಿರುವುದು ಜನಸಾಮಾನ್ಯರ ದರ್ಶನಕ್ಕಾಗಿ ಎಂದು ಅರ್ಥೈಸಿದರು. ತಾಲೂಕಿನ ಈ ಭಾಗದ ಈ ಪ್ರದೇಶವನ್ನ ಬರಡು ಭೂಮಿ ಎಂದು ಕರೆಯುತ್ತಾರೆ. ಆದರೆ ಇಲ್ಲಿನ ಸುತ್ತಮುತ್ತಲು ಜಾಗ ಮಾತ್ರ ಹಚ್ಚ ಹಸಿರಿನಿಂದ ಕೂಡಿದೆ. ಕಾರಣ ಇಲ್ಲಿರುವ ಬೆಟ್ಟ ಗುಡ್ಡಗಳಲ್ಲಿ ಆ ಭಗವಂತನು ನೆಲೆಸಿರುವುದೇ ಕಾರಣ. ಆದಷ್ಟು ಬೇಗ ಬೆಟ್ಟದ ಮೇಲೆ ನೆಲೆಸಿರುವ ದೇವರ ದರ್ಶನ ಪಡೆಯಲು ಹಿರಿಯರು, ಮುತ್ಸದ್ದಿಗಳು, ಮಕ್ಕಳು ಬರುವುದಕ್ಕೆ ಒಂದು ರಸ್ತೆ ಅಥವಾ ರೋಪ್ ವೇ ನಿರ್ಮಾಣ ಮಾಡಿದರೆ ಆ ಭಗವಂತ ನಿಮಗೆ ಸಕಲ ಸೌಲಭ್ಯಗಳನ್ನು ನೀಡುತ್ತಾನೆ. ಅದರಂತೆ ಈ ವೆಂಕಟರಮಣ ಸ್ವಾಮಿ ಅವರು ಈ ಕ್ಷೇತ್ರದ ಜನತೆಗೆ ಉತ್ತಮ ಆರೋಗ್ಯ, ನೆಮ್ಮದಿ ಜೀವನವನ್ನ ನೀಡಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ ಎಂದು ಆಶೀರ್ವಚನ ನೀಡಿದರು.
ಇಷ್ಟು ಜನ ಭಕ್ತರು ಇಲ್ಲಿದ್ದಾರೆ. ಇವರು ಯಾರು ಏನು ಅಂತ ನಮಗೆ ಗೊತ್ತಾ? ಗೊತ್ತಿಲ್ಲ. ನಾವೆಲ್ಲ ಭಗವಂತನ ಮುಂದೆ ಒಟ್ಟಾಗಿ ಸೇರಿದ್ದೇವೆ. ಇವರು ಯಾವ ಜಾತಿ, ಇವರು ಬಡವರ, ಶ್ರೀಮಂತರ, ಯಾವ ಭೇದ ಭಾವವೂ ಇಲ್ಲದೆ ಎಲ್ಲ ಒಟ್ಟಿಗೆ ಇಲ್ಲಿ ಸೇರಿದ್ದೇವೆ. ಈ ಸೇರಲಿಕ್ಕೆ ಕಾರಣ ಯಾರು ಅಂದ್ರೆ 1000 ವರ್ಷಗಳ ಹಿಂದೆ ಅವತರಿಸಿದಂತಹ ಜಗದಾಚಾರ್ಯರಾದಂತಹ ಸ್ವಾಮಿ ರಾಮಾನುಜರು. ಅವರು ಒಂದು ದೊಡ್ಡ ಕ್ರಾಂತಿಯನ್ನ ಮಾಡಿದ್ರು. ಅದುವರೆಗಿದ್ದಂತಹ ಪರಿಸ್ಥಿತಿ ಏನು ಅಂದ್ರೆ, ಕೆಲವರು ಮಾತ್ರ ಭಗವಂತನನ್ನು ಆರಾಧನೆ ಮಾಡ್ಬೋದು, ಪೂಜೆ ಮಾಡ್ಬೋದು, ಕೆಲವರು ಮಾತ್ರ ದೇವಸ್ಥಾನಕ್ಕೆ ಹೋಗ್ಬೋದು, ಈ ರೀತಿ ಎಲ್ಲ ನಿಯಮಗಳಿತ್ತು. ಸ್ವಾಮಿ ರಾಮಾನುಜರು ಅವತಾರ ಮಾಡಿ ಯೋಚನೆ ಮಾಡಿದ್ರು, ಎಲ್ಲರಿಗೂ ಭಗವಂತನ ದರ್ಶನ ಆಗಬೇಕು, ಎಲ್ಲರೂ ಭಗವಂತನ ಮುಂದೆ ನಿಂತು ಸಮಾನವಾಗಿ ನಿಲ್ಲಬೇಕು ಅಂತ ಯೋಚನೆ ಮಾಡಿ, ಯಾರ್ಯಾರಿಗೆ ಭಗವಂತನನ್ನ ದರ್ಶನ ಮಾಡಬೇಕು ಅಂತ ಆಸೆ ಇರುತ್ತೋ, ಯಾರ್ಯಾರು ಭಗವಂತನ ಹತ್ರಕ್ಕೆ ಬರಬೇಕು ಅಂತ ಆಸೆ ಇರುತ್ತೋ ಅವರೆಲ್ಲ ಬರ್ಬೋದು ಅಂತ ಒಂದು ದೊಡ್ಡ
ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಪುಟ್ಟು ಮಾತನಾಡಿ, ಈ ಹಿಂದೆ ದೇವಸ್ಥಾನದ ಬೆಟ್ಟದ ಮೇಲೆ ಹೋಗಲು ರಸ್ತೆ ನಿರ್ಮಾಣಕ್ಕೆ 5 ಲಕ್ಷ ನೀಡುತ್ತೇನೆ ಎಂದು ಭರವಸೆ ನೀಡಿದ್ದೆ. ಅದರಂತೆ ದೇವಸ್ಥಾನದ ಸನ್ನಿಧಿಯಲ್ಲಿ 1.5 ಲಕ್ಷ ಮುಂಗಡವಾಗಿ ಖರ್ಚು ವೆಚ್ಚಗಳಿಗೆ ದೇವಾಲಯದ ಸಮಿತಿ ಹಾಗೂ ಪದಾಧಿಕಾರಿಗಳಿಗೆ ಚೆಕ್ ವಿತರಿಸುತ್ತಿದ್ದೇನೆ. ಅದೇ ರೀತಿ ಈ ದೇವಾಲಯದ ಸುತ್ತಮುತ್ತಲಿನ ಭಕ್ತಾದಿಗಳು ಹಾಗೂ ತಾಲೂಕಿನಾದ್ಯಂತ ಉಳ್ಳವರು ರಸ್ತೆ ಅಭಿವೃದ್ಧಿಗೆ ಸಹಕಾರ ನೀಡಿದರೆ ಒಳ್ಳೆಯದಾಗುತ್ತದೆ ಎಂದರು.
ಭಕ್ತಾದಿಗಳು ಬರೋದಕ್ಕೆ ರಸ್ತೆ ವ್ಯವಸ್ಥೆ ಅನುಕೂಲ ಇಲ್ಲದೇ ಇರೋಂಥದ್ದು.
ಅವರು ಸಹ ಇದನ್ನು ಮನಗೊಂಡು ಮೆಟ್ಲು ಹತ್ತಿ, 80 ವರ್ಷ ಇಳಿ ವಯಸ್ಸಿನಲ್ಲೂ ಸಹ ಸ್ವಾಮಿಗಳು ಬೆಟ್ಟನ ಹತ್ತಿ ಬಂದು ದೇವರ ದರ್ಶನ ಪಡ್ಕೊಂಡು ನಮಗೆ ಒಂದು ಶುಭನ ಇಲ್ಲಿ ಹಾರೈಸಿ ಶೀಘ್ರವಾಗಿ ರಸ್ತೆನ ಮಾಡಿ, ಆ ರಸ್ತೆ ಆದ ಕೂಡಲೇ ನಾನು ಮತ್ತೊಮ್ಮೆ ಬಂದು ಇಲ್ಲಿ ದೇವರ ದರ್ಶನ ಪಡ್ಕೊಳ್ತೀನಿ. ಸುಗಮವಾಗಿ ರಸ್ತೆ ಆಗ್ತದೆ, ನೀವು ಅದರಲ್ಲಿ ಯೋಚನೆ ಮಾಡಬೇಡಿ, ಪ್ರಯತ್ನ ಮಾಡಿ, ಅದಕ್ಕೆ ಒಂದು ಪ್ರಯತ್ನ ಮಾಡಿ ಪ್ರಾರಂಭ ಮಾಡಿ ಅಂತ ಹೇಳಿರ್ತಾರೆ. ಆ ಹಿಂದೆನೂ ಸಹ ರಸ್ತೆ ಅಭಿವೃದ್ಧಿ ಕೆಲಸ ವಿಚಾರವಾಗಿ ನಾನು 5 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ವಿ. ಗುರುಗಳು ಬಂದಿರೋದ್ರಿಂದ ಇವತ್ತು ಅವರ ಒಂದು ಆಶೀರ್ವಚನದಂತೆ ಈಗ 1.5 ಲಕ್ಷ ಚೆಕ್ನ ಇಲ್ಲಿನ ಒಂದು ರಸ್ತೆ ಅಭಿವೃದ್ಧಿ ಮಂಡಳಿ ಏನಿದೆ, ನಮ್ಮ ಮುಖಂಡರು, ತಾಲೂಕು ತಲಕಾಯಲಬೆಟ್ಟ ಗ್ರಾಮ ಪಂಚಾಯತಿ ಮುಖಂಡರುಗಳು ಅವ್ರಿಗೆ ಹಸ್ತಾಂತರ ಮಾಡೋಂಥದ್ದು ಇವತ್ತು ಆಗ್ತದೆ. ಅದ್ರ ಜೊತೆ ಗುರುಗಳು ನಮ್ಮ ಯತಿರಾಜ್ ಮಹಾಸ್ವಾಮಿಗಳು ಬಂದು ಇವತ್ತು ಇಲ್ಲಿ ಇದನ್ನೆಲ್ಲನೂ ನೋಡಿದಾಗ ನಮಗೂ ಸಹ ಒಂದು ಸಂತೋಷ ಆಯಿತು. ಅವರ ಒಂದು ಪಾದಸ್ಪರ್ಶದಿಂದ ಮತ್ತಷ್ಟು ಈ ಕ್ಷೇತ್ರ ಪ್ರಖ್ಯಾತಿ ಹೊಂದಬೇಕು, ಭಕ್ತರನ್ನ ಆಕರ್ಷಣೆ ಮಾಡಬೇಕು. ಎಲ್ಲ ಭಕ್ತರು ಬಂದು ಈ ಬೆಟ್ಟದ ಮೇಲೆ ನೆಲೆಸಿರುವಂಥ ವೆಂಕಟರಮಣ ಸ್ವಾಮಿನ ದರ್ಶನ ಮಾಡಿಕೊಂಡು ಅವರ ಇಷ್ಟಾರ್ಥಗಳನ್ನ ಈಡೇರಿಸ್ಕೊಂಡು ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ನಾನು ಎಲ್ಲರಲ್ಲೂ ಸಹ ನಾನು ಕೋರ್ತಾ, ಎಲ್ಲರೂ ಸಹ ಈ ರಸ್ತೆ ಅಭಿವೃದ್ಧಿ ಕೆಲಸಕ್ಕೆ ಕೈ ಜೋಡಿಸ್ಬೇಕು. ತಾಲೂಕಿನಾದ್ಯಂತ ಪ್ರತಿಯೊಬ್ಬರು ಸಹ ತಮ್ಮ ಕೈಲಾದಷ್ಟು 1 ರೂಪಾಯಿ ಆಗುತ್ತೋ 1 ಲಕ್ಷ ಆಗುತ್ತೋ, ಅವರು ಇಲ್ಲ ಏನೂ ಕೊಡೋಕ್ಕಾಗಿಲ್ಲ ಅಂದರೆ ಅಲ್ಲಿ ಬಂದು ನಿಂತು ಆ ರಸ್ತೆ ಮಾಡೋಂಥ ವಿಚಾರದಲ್ಲಿ ತಮ್ಮ ಕೈಲಾದಂಥ ಒಂದು ಒಂದು ಶ್ರಮದಾನ ಮಾಡೋಂಥದ್ದು, ಈ ರೀತಿ ಅವ್ರಿಗೆ ಅನುಕೂಲ ಆದಂಥ ವಾತಾವರಣದಲ್ಲಿ ಏನು ಬೇಕಾದರೂ ಸಹ ಇಲ್ಲಿ ಮಾಡೋದಕ್ಕೆ ಅವಕಾಶ ಇರ್ತದೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೈ ಜೋಡಿಸಿ ಈ ತಲಕಾಯಲ ಬೆಟ್ಟ ಭಾಳಷ್ಟು ಪ್ರವಾಸೋದ್ಯಮವಾಗಿ ಪ್ರಖ್ಯಾತಿ ಹೊಂದಿ ಮುಂದಿನ ದಿನಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾಣಬೇಕು. ಆ ವೆಂಕಟರಮಣ ಸ್ವಾಮಿ ಕೃಪೆ ಎಲ್ಲರ ಮೇಲೆ ಇರ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸಿ ರಸ್ತೆ.
ಈ ಸಂದರ್ಭದಲ್ಲಿ ಆಂಜಿನಪ್ಪ ಪುಟ್ಟು ಅವರ ಪತ್ನಿ ಅರುಣಾಕುಮಾರಿ, ತಲಕಾಯಲಬೆಟ್ಟ ಅಶ್ವತ್ಥನಾರಾಯಣ ರೆಡ್ಡಿ, ಕೃಷ್ಣಾರೆಡ್ಡಿ, ನಾರಾಯಣ ರೆಡ್ಡಿ, ತಿಮ್ಮಸಂದ್ರ ನರಸಿಂಹಪ್ಪ, ಬೈರೆಡ್ಡಿ ಅಕ್ಕಲಪ್ಪ, ಪ್ರಸನ್ನಕುಮಾರ್, ರಾಮಚಂದ್ರಪ್ಪ, ಸೀತಾಹಳ್ಳಿ ಮಂಜುನಾಥ್, ಚಿಕ್ಕತೀಕಹಳ್ಳಿ ರವಿ, ಹರೀಶ್, ಮಳಮಾಚನಹಳ್ಳಿ ಮುನಿರಾಜು ಮತ್ತಿತರರು ದೇವರ ಕೃಪೆಗೆ ಪಾತ್ರರಾದರು.